ಬರ್ತಿದೆ, ಎಷ್ಟು ಕ್ಯೂರಿಯಾಸಿಟಿ ಇದ್ದೀರಾ?
ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಇದೆ. ಯಾವುದೇ ಇಂಡು ಕೂಡ UI ಬಗ್ಗೆ ಏನಂತಂದರೆ, ಯಾವ್ದಾರ ಸಿನಿಮಾ ನಮ್ಮ ಉಪ್ಪಿ ಸರ್ದು ಬೇರೆ ಸಿನಿಮಾಗಳು ರಿಲೀಸ್ ಆಗೋಕೆ ಮುನ್ನ ಒಂದಷ್ಟು ಹಿಂಟ್ಗಳು ಸಿಗ್ತಾ ಇತ್ತು. ನಾವು ಅಭಿಮಾನಿಗಳು ಯೋಚನೆ ಮಾಡ್ತಿದ್ವಿ, ಕಾನ್ಸೆಪ್ಟ್ ಹಿಂಗಿರ್ಬೋದು, ಬಾಸ್ ಹಿಂಗೆ ಮಾಡಿರ್ತಾರೆ, ಹಂಗೆ ಮಾಡಿರ್ತಾರೆ ಅಂತ. UI ಲಿಬ್ರಲ್ಲಿ ಏನಾಗಿದೆ, ನಮಗೆ ಏನು ಐಡಿಯಾಸೇ ಇಲ್ಲ. UI ಏನಿದೆ ಅನ್ನೋದು ನಾವು ಯಾರು ಅನಾಲಿಸಿಸ್ ಮಾಡೋಕ್ಕಾಗ್ತಿಲ್ಲ. ಯೋಚನೆಗೂ ಕೂಡ ಮಿಲುಕ್ದಾಗಿದೆ, ಅದು ಯೋಚನೆಗೆ ಸಿಗ್ತಾ ಇಲ್ಲ. ಆ ಸಿನಿಮಾದ ಬಗ್ಗೆ ನಮಗೆ ಸಿಕ್ಕಾಪಟ್ಟೆ ಕುತೂಹಲ ಇದೆ. ಆ ಸಿನಿಮಾ ನಿಜವಾಗ್ಲೂ ಎಲ್ಲೋ ಹೋಗುತ್ತೆ, ಆ ನಂಬಿಕೆ ಎಲ್ಲ ಅಭಿಮಾನಿಗಳಲ್ಲಿದೆ.
ಇದು ಟ್ರೋಲ್ ಆಗುತ್ತೆ ಸಾಂಗ್ ಹೇಳಿದ್ರೆ, ಇಡೀ ಒಂದೇ ಸಾಂಗಲ್ಲಿ ಎಲ್ಲದೂ ತೋರಿಸ್ಬಿಟ್ಟಿದ್ದಾರೆ ಇಡೀ.
ಹೌದು.
ಇದು ಅದೆಲ್ಲ ಅದ್ರ ಬಗ್ಗೆ ಏನು ಹೇಳ್ತೀರಾ?
ಬಾಸ್ ಹಾಗೆ, ಬಾಸ್ ಯಾವಾಗಲೂ ಯುನಿಕ್ ಆಗಿ ಯೋಚನೆ ಮಾಡ್ತಾರೆ. ನಮ್ಮ ಕರ್ನಾಟಕದಲ್ಲೇ ಬಾಸ್ ಥರ ಯೋಚನೆ ಮಾಡೋ ಬ್ರೈನ್ ಇನ್ನೊಂದಿಲ್ಲ ಅಂತ ನಾನು ಹೇಳ್ತೀನಿ. ಯಾಕಂದರೆ ಉಪ್ಪಿ ಸರ್ನ ನಾವು ಅಷ್ಟು, ಅವ್ರೇನೇ ಒಂದು ಸಣ್ಣ ಪೋಸ್ಟ್ ಮಾಡಿದ್ರು ಕೂಡ 10 ಸಲ ಓದ್ತೀವಿ. ಅವ್ರು ಒಂದು VT ಕಳ್ಸಿದ್ರೆ 20 ಸಲ ಕೇಳ್ತೀವಿ. ಹಂಗಾಗಿ ಅವರು ಅವ್ರ ಥರ ಯಾರು ಯೋಚನೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನೀವೇನು ನೋಡ್ಬೋದು, ಈಗೇನು ಲೆಜೆಂಡ್ ಡೈರೆಕ್ಟರ್ ಎಲ್ಲ ಇದ್ದಾರೆ, ಆ ಲೆಜೆಂಡ್ಗಳಿಗೆಲ್ಲ ಲೆಜೆಂಡು ನಮ್ಮ ಬಾಸು. ನೀವೆಲ್ಲೇ ಹೋಗಿ ಯಾವುದೇ VTಗಳು ಕೇಳಿ, ಪ್ರೆಸ್ ಮೀಟ್ಗಳಲ್ಲಿ ಕೇಳಿ, ಡೈರೆಕ್ಟರ್ ಏನು ಲೆಜೆಂಡ್ ಅಂತ ಇದ್ದಾರೋ ಅವರೆಲ್ಲರೂ ಇನ್ಸ್ಪೈರ್ ಆಗಿದೆ ನಮ್ಮ ಬಾಸಿಂದ. ಸೊ ಬಾಸ್ ಯಾವಾಗಲೂ ಬಾಸೇ. ಅವರ ಯೋಚನೆಗಳು ವಿಭಿನ್ನವಾಗಿರ್ತವೆ, ಅವರ ಆಲೋಚನೆಗಳು ತುಂಬ ಚೆನ್ನಾಗಿರ್ತವೆ. ಅದಕ್ಕೆ ಅವರಿಗೆ ಅಭಿಮಾನಿಗಳು ಕೂಡ ವಿಭಿನ್ನವಾಗಿ ಬರೋದು, ಅವರನ್ನು ಸಂಭ್ರಮಿಸೋದು, ಅದೊಂದು ನಮಗೆ ಭಾಳ ಹೆಮ್ಮೆ ವಿಷಯ ಇದೆ ಉಪ್ಪಿ ಸರ್ ಬಗ್ಗೆ.
ಸರ್, ನೀವು ಎಲ್ಲಿಂದ ಬಂದಿರೋದು?
ಮಂಡ್ಯದಿಂದ ಬಂದಿರೋದು ಸರ್.
ನಿಮ್ಮ ಹೆಸರು?
ಮಹೇಶ್ ಉಪೇಂದ್ರ ಅಂತ. ನನ್ನ ಹುಟ್ಟಿದಾಗ ನನ್ನ ಹೆಸರು ಮಹೇಶ್, ಬೆಳೀತಾ ಬೆಳೀತಾ ಉಪೇಂದ್ರ ಸೇರಿಸ್ಕೊಂಡ್ವಿ. ಯಾಕಂದರೆ ಉಪ್ಪಿ ಸರ್ದು ದೊಡ್ಡ ಫ್ಯಾನು, ಅವ್ರ ಅನುಯಾಯಿ. ಪ್ರತಿಯೊಂದನ್ನು ನಾವು ಅಳವಡಿಸ್ಕೊಂಡದ್ರಿಂದ ಉಪ್ಪಿ ಸರ್ ಎಲ್ಲ ಗುಣಗಳು ನಮ್ಮಲ್ಲಿ ಬರಲಿ ಅನ್ನೋದ್ರಿಂದ, ಯಾವಾಗಲೂ ನಮ್ಗೆ ಆ ನೇಮು ನೆನಪಾಗಲಿ ಅನ್ನೋದ್ರಿಂದ ನಾವು ಫುಲ್ ನೇಮ್ ಅದನ್ನು ಮಾಡ್ಕೊಂಡಿದ್ದೀವಿ ಸರ್.
ಸರ್, ಮತ್ತು ಪ್ರಜಾಕೀಯ ಬಗ್ಗೆ ನಿಮ್ಮ ಅಭಿಪ್ರಾಯ?
Sir, Prajakeeya ultimate concept sir. Prajakeeya ಹೇಗಿದೆ ಅಂತಂದರೆ ಅದನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಜನಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ. ಸರ್ ಆಗಲಿ, ಪ್ರಜಾಕೀಯ ಟೀಮ್ಗಳಿರಲಿ, ಆದಷ್ಟು ಮೆಸೇಜ್ನ ಪಾಸ್ ಮಾಡ್ತಿದ್ದಾರೆ, ಎಜುಕೇಟ್ ಆಗ್ತಿದ್ದಾರೆ ಸರ್, ಇಲ್ಲ ಅಂತಲ್ಲ. ಡೇ ಬೈ ಡೇ ಪ್ರಜಾಕೀಯಕ್ಕೆ ಅನುಯಾಯಿಗಳು ಆಗ್ತಿದ್ದಾರೆ. ರಾಜಕೀಯ ವ್ಯವಸ್ಥೆಯಲ್ಲಿ ನೊಂದಿರೋರು ಪ್ರಜಾಕೀಯ ಒಳ್ಳೇದಿದೆ, ಪ್ರಜಾಕೀಯ ಬರಬೇಕು, ಪ್ರಜಾಕೀಯ ಬಂದೇ ಬರುತ್ತೆ ಅನ್ನೋ ಓಪಲ್ ನಾವು ಇದೀವಿ ಸರ್. ಬರುತ್ತೆ ಸರ್, ಗೆದ್ದೇ ಗೆಲ್ಲುವೆ, ಒಂದು ದಿನ ಗೆಲ್ಲಲೇಬೇಕು ಒಳ್ಳೆತನ. ಸೊ ಪ್ರಜಾಕೀಯ ಬಂದೇ ಬರುತ್ತೆ ಸರ್. ಜನ ಚೇಂಜ್ ಆಗ್ತಿದ್ದಾರೆ ಸರ್, ಎಜುಕೇಟೆಡ್ ಆಗ್ತಿದ್ದಾರೆ ಸರ್, ತಿಳ್ಕೊತಿದ್ದಾರೆ ಸರ್. ಬಟ್ ಟೈಮ್ ಬೇಕು, ಬಟ್ ಬದಲಾಗುತ್ತೆ ಸರ್. ಇದಂತೂ ಭರವಸೆ ಮಾತು ಸರ್, ಚೇಂಜ್ ಆಗುತ್ತೆ ಸರ್, ಬದಲಾಗುತ್ತೆ ಸರ್.